Thank you, thank you,
ನಮ್ಮ ಕೈಯಿಂದ ಒಂದು ಹಾಕ್ಕೊಡ್ತೀನಿ
thank you,
sir. ಹಿಂಗೆ ಹೂವಿನ ಥರನೇ ಯಾವಾಗಲೂ ಅದೇ ಹೇಳಿದ್ದೆ,
thank you ಅಮ್ಮ.
ನಗ್ನಾಗ್ತೀರಿ.
ಹಗುರವಾಗಿರಲಿ ನಿಮ್ಮ ಜೀವನ ಅಂತ.
ನಿಮ್ಮ ಆಶೀರ್ವಾದ ಅಷ್ಟೇ ಎಲ್ಲ.
ತಗೊಳ್ಳಿ, ನಮ್ಮ ಅಮ್ಮನ ಆಶೀರ್ವಾದ.
ಎಸ್ ಮ್ಯಾಮ್, ನೀವು ಇಲ್ಲೇ ಉಪ್ಪಿ ಸರ್ ಇದ್ದಾರೆ, ಮೈಕ್ ಹಂಗೂ ಇದೆ. ನೀವು ಅವ್ರಿಗೆ ಒಂದೇ ಒಂದು ಪ್ರಶ್ನೆ ಕೇಳೋದಾದ್ರೆ ಏನು ಕೇಳೋದಕ್ಕೆ ಇಷ್ಟಪಡ್ತೀರಾ ಮ್ಯಾಮ್?
ಸರ್, ನಾನು ಫಸ್ಟ್ ಬಂದಾಗ, ಅಂದರೆ ನಿಮ್ಮ upendra cinema release ಆದಾಗ ನಾನು 2 ತಿಂಗಳು ಮಗು, ನನ್ನ ಮಗ ಇವಾಗ 25 ವರ್ಷ, ಅವನ್ನ ಕರ್ಕೊಂಡು ಥಿಯೇಟ್ರಿಗೆ ಬಂದು ನೋಡಿದ್ದೆ ಸಿನಿಮಾನ.
ಓ
ಬಟ್ ಆಗ ನನಗೆ ಗೊತ್ತಿದ್ದಂಗೆ ಹೆಣ್ಮಕ್ಳೆಲ್ಲ ಹೇಟ್ ಮಾಡ್ತಿದ್ರು ನಿಮ್ಮನ್ನ.
ಹಾಂ,
ಆದರೆ ಏನಕ್ಕೆ ಅಂತ ಗೊತ್ತಿಲ್ಲ, ನನಗೆ ತುಂಬ ಇಷ್ಟ ಆಗಿದ್ರೆ ಅದೇ ಇವಾಗಲೂ ಅದೇ ಅಷ್ಟೇ ಇಷ್ಟ ಆಗ್ತೀರಾ ನನಗೆ.
thank you, thank you. ನೋಡು
ಆದರೆ ಈಗಿನ ಜನ್ರೇಷನಲ್ಲಿ ಹೆಂಗೆ ಚೇಂಜ್ ಆಗಿದೆ ಅಂದರೆ ಎಲ್ಲ ಹೆಣ್ಮಕ್ಳು ನಿಮಗೆ ಫ್ಯಾನ್ಸ್ ಆಗಿದ್ದಾರೆ ಅಲ್ವಾ ಅಮ್ಮ?
ನೋಡಿ ಎಷ್ಟು ಅಡ್ವಾನ್ಸ್ ಇದ್ರು ಅವ್ರು Already.
S, UI cinema ನಿಮ್ಗೆ ಎಷ್ಟು ನಿರೀಕ್ಷೆಯನ್ನು ಕಾಯ್ತಾ ಇದ್ದೀರಾ, ಎಷ್ಟು ಕುತೂಹಲ ಇದೆ?
UI cinema ಅಂತೂ ನಿಜವಾಗ್ಲೂ ನಮಗೆ ಸಿಕ್ಕಾಪಟ್ಟೆ ಅದು ಹೋಪ್ಸ್ ಏನಂದರೆ ಡೈರೆಕ್ಷನ್ ಮೇಯ್ನು.
ಹ್ಮ್
ಆ್ಯಕ್ಟ್ರಾಗಿ ನಾವು ನೋಡ್ತಾನೆ ಇದ್ದೀವಿ ಉಪ್ಪಿ ಸರ್ನ, ಇಷ್ಟು ವರ್ಷ ನೋಡಿದ್ದೀವಿ.
ಹ್ಮ್
ಈಗ ಡೈರೆಕ್ಷನ್ ಬರ್ತಾ ಇದೆ ಅಂದರೆ ನಮಗೆಲ್ಲ ಹಬ್ಬ ಅಲ್ವಾ ಅದು.
ಎಸ್,
ಆ ಹಬ್ಬನ ನಾವು ಎಂಜಾಯ್ ಮಾಡಬೇಕಂದ್ರೆ ಥಿಯೇಟ್ರಲ್ಲಿ ಹೋಗಿ ಎಲ್ಲರೂ ನೋಡಬೇಕು ನಾವು.
ಆಗಾಗ ನಿಮ್ಗೆ ಗೆಟ್ ಟುಗೆದರ್ ಆಗ್ತಿರುತ್ತೆ, ಮೀಟ್ ಆಗ್ತಿರುತ್ತೆ. ಇವತ್ತೇನಾದರೂ ಉಪ್ಪಿ ಸರ್ ಹುಟ್ಟುಹಬ್ಬ ಸಂದರ್ಭದಲ್ಲಿ ನಿಮ್ಮ ಒಂದು ಪ್ರೀತಿಯ ಅಭಿಮಾನವನ್ನ ಈ ಥರ ತೋರಿಸಿದ್ರೆ, ಆದ್ರೂ ಏನಾರು ಹೇಳೋದಿದ್ರೆ, ಮನಸ್ಸಲ್ಲಿದ್ದಂಥದ್ದು ಏನಾರು ಹೇಳೋದಿದ್ರೆ ಯಾವ?
ಮನಸ್ಸಲ್ಲಿ ಏನಂದರೆ ಅವರಿಗೆ ಆಯಸ್ಸು ಆರೋಗ್ಯ ಎಲ್ಲ ಕೊಡಲಿ ದೇವರು. ಆಮೇಲೆ ಅಮ್ಮ ತುಂಬ ಕಷ್ಟಪಟ್ಟಿದ್ದಾರೆ. ಮೋರೋವರ್ ಪ್ರಿಯಾಂಕಾ ಮೇಡಮ್ ಅವರು ಯಾವಾಗಲೂ ದೇವಿ ಮತ್ತು ಆರಾಧನೆ ಮಾಡ್ತಾ ಇರ್ತಾರೆ. ಸೊ ಇವರಿಬ್ಬರಿಂದ ಇವರು ತುಂಬ ಸಕ್ಸಸ್ ಆಗಿ ಅಂದರೆ ಚೆನ್ನಾಗಿ ನಡ್ಕೊಂಡು ಹೋಗ್ತಿದೆ. ಇನ್ನು ಮುಂದಕ್ಕೂ ಅದೇ ಸಕ್ಸಸ್ ಇರಲಿ ಅಂತ ಕೇಳ್ಕೊತೀನಿ.
Thank you ಅಮ್ಮ, thank you,
Thank you sir.
S, ನನ್ನ ಜೊತೆ ಅಮ್ಮ ಇದ್ದಾರೆ.
thank you, thank you.
ಅಮ್ಮನ ಕಡೆ ಒಂದು ಬ್ಲೆಸ್ಸಿಂಗ್ಸ್. ಅಮ್ಮ, UI cinema ಕೂಡ ರಿಲೀಸ್ ಆಗ್ತಾ ಇದೆ. ಇಷ್ಟು ಸಿನಿಮಾಗಳೇನೋ ಅದನ್ನೆಲ್ಲ ಹೊರತುಪಡಿಸಿ UIA ಬೇರೆ ಸಿನಿಮಾ, ಬೇರೆಯ ರೀತಿಯಲ್ಲೇ ಇದೆ ಅಂತ ನಮ್ಗೆ ಗೊತ್ತಿರೋ ಮಾಹಿತಿ. ನಿಮ್ಗೆ ಎಷ್ಟು ಕ್ಯೂರಿಯಾಸಿಟಿ ಇದೆ ಆ್ಯಂಡ್ ಆ ಮಗನ ಹುಟ್ಟುಹಬ್ಬ ಸಂಭ್ರಮದಲ್ಲಿ ನಾವೆಲ್ಲರೂ ಇದ್ದೀವಿ, ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಮ್ಯಾಮ್?
ನಿಮ್ಮಷ್ಟೇ ನಾನು ಕೇಳ್ಪಟ್ಟಿರೋದು. ಇನ್ನು ನಾನು ನೋಡೋ ಕಾತರವಾಗಿ ಕಾಯ್ತಾ ಇದ್ದೀನಿ.
ಓಕೆ, ಅಲ್ಲಿ ನೀವು ಆಗಲೇ ಹೇಳ್ತಾ ಇದ್ರಿ ಶುದ್ಧ ಆಯ್ತು ಮಗು ಅಂತ, ಎತ್ತರ ಬೆಳೆದು ನಿಂತಿದ್ದಾರೆ, ಎಷ್ಟು ಖುಷಿ ಇದೆ.
ಹಾಂ, ಖುಷಿಯಿಂದ ಇದ್ದೀನಿ. ಖುಷಿ ಆಗುತ್ತಮ್ಮ, ಖುಷಿ ಆಗದೆ ಇರುತ್ತೆಯೇ?
ಮತ್ತೆ ತುಂಟ ಅಂತ ಹೇಳ್ತಿದ್ರು ಸರ್, ಯಾಕೆ ಸರ್ ತುಂಬಾ ಮರ್ತ್ಕೊಳ್ತಾ ಇದ್ರಂತೆ?
ಹಾಂ,
ಅಮ್ಮ ಹೇಳ್ತಿದ್ರು ಸ್ಕೂಲ್ ಡೇಸಲ್ಲೂ ತುಂಬಾ ಮರೆಯುವಂತೆ, ತುಂಬಾ ತುಂಟ ಅಂತಂತೆ, ಎಲ್ರಿಗೂ ಹೊಡೆದು ಬರ್ತಿದ್ರಂತಲ್ಲ, ಯಾಕೆ ಸರ್?
ಅಯ್ಯಯ್ಯೋ, ನನಗೆ ಗೊತ್ತಿಲ್ಲ, ಅವ್ರನ್ನೇ ಕೇಳ್ಬೇಕು ನೀವು.
ಅದೇ ನನ್ನೇ ಕೇಳಬೇಕು ನೀವು, ಅವ್ನು ಹೊಡೆದು ಬಂದು ನಾನು ಹೇಳಬೇಕು.
ಇಲ್ಲ ಇಲ್ಲ, ಅಲ್ಲ ಯಾಕೆ ಅಂತ ನೀವು ಹೇಳ್ಬೇಕಲ್ಲ ಸರ್, ಹೇಳಿ.
ಏನು ಹೆಣ್ಣು ಮಕ್ಳು ಹೊಡೆದಾಡೋದು ಕಿತ್ಲಾಡೋದು ಇದ್ದದ್ದೇ ಅಮ್ಮ, ಅದೇನು ಸ್ಪೆಷಲ್ ಅಲ್ಲ.
ಎಸ್ ಎಸ್ ಸರ್, ನಿಮ್ಮ ಇಬ್ಬರು ಅಭಿಮಾನಿಗಳು ಇದ್ದಾರೆ, ಅವರು ಕೂಡ ಇಲ್ಲಿ ಬರ್ತಾರೆ ಸರ್. ಒಂದೆರಡು ಪ್ರಶ್ನೆಗಳು ಕೇಳಿ ಹೋಗ್ಬಿಟ್ರೆ.
ಇಲ್ಲ ರೀ, ನಿಮ್ಮ ಪ್ರಶ್ನೆನೇ ನನಗೆ, ಅದನ್ನ ಬಿಟ್ಟು ಅವ್ರನ್ನ ಕೇಳ್ತೀರಾ
ನಾನು ಕೇಳ್ತೀನಿ. ಅವ್ರು UI ಸಿನಿಮಾದಲ್ಲಿ ಎರಡು ಪ್ರಶ್ನೆ ಅವರು ನಿಮಗೆ ಅಪರೂಪಕ್ಕೆ ಸ್ಪೆಷಲ್ ಆಗಿರ್ಲಿ ಅಂತ.
ನೀವಿದೀರ?
ಬಸ್ ಸಿನಿಮಾ ಅಂದರೆ ನಮ್ಮ ಪ್ರಕಾರ ಸಿಕ್ಕಿದ್ದನ್ನು ನಿಯತ್ತಾಗಿ ಮಾಡೋದು ಅಂತ ಹೇಳ್ತಾರೆ.
ಅಬ್ಬಾ ಅಬ್ಬಾ, ನೋಡ್ರಿ ಯಾವ ಥರ
ಅದರಲ್ಲಿ
ಅದಕ್ಕೆ ಸರ್ ನಮ್ದೆಲ್ಲ ರೆಗ್ಯುಲರ್ ಅಲ್ಲ ಸಿನಿಮಾ.
ಸಿಕ್ಕಿದ್ದನ್ನ ನಿಯತ್ತಾಗಿ ಮಾಡೋದು.
ಅದರಲ್ಲಿ ಸಿನಿಮಾ ಅನ್ನೋ ಸೊಸೈಟಿಲಿ ಡೈರೆಕ್ಟರ್ನೇ ತಾಯಿ ಅಂತ ಹೇಳೋದು. ನೀವು ಈಗಾಗಲೇ 10 ಮಗುನ ಹೆತ್ತಿದ್ದೀರಾ, 10 ಸಿನಿಮಾಗಳು ಮಾಡಿದ್ದೀರಾ. ನಿಮಗೆ ಡೈರೆಕ್ಷನ್ ಅಂದಾಗ ಅದು ಜವಾಬ್ದಾರಿ ರೀತಿಲಿ ಹೊರೆ ಆಗತ್ತೋ, ತಾಯಿಗೆ ಜವಾಬ್ದಾರಿನೂ ಇರುತ್ತೆ ಹೊರೆನೂ ಇರುತ್ತೆ, ಅದು ಹೊರೆ ಆಗುತ್ತೋ ಅಥವಾ ಮೆದುಳಲ್ಲಿ ಹುಟ್ಕೊಳ್ಳೋಂಥ ಪೊರೆ ಆಗುತ್ತೋ, ಪ್ರೀತಿ ಪೊರೆ ಆಗುತ್ತೋ?
ಅದೇ ಹಾಡಿದೆ ಗೊತ್ತಾ, ಅದು ಏನು ಹೇಳಿ?
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.